ಇದು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ ಹಾಗೂ ವಿವಿಧ ಸಂಘಟನೆಗಳಿಂದ ಜಂಟಿಯಾಗಿ ನಡೀತಾ ಇರ್ತಕ್ಕಂಥ ಹೋರಾಟ. ಕಳೆದ 2.5 ತಿಂಗಳಿಂದ ಈ ಹೋರಾಟವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಹೋರಾಟದ ಉದ್ದೇಶ ಸರ್ಕಾರದ ಆಸ್ತಿಗಳನ್ನು ಉಳಿಸ್ತಕ್ಕಂಥದ್ದು. ಪ್ರಮುಖವಾಗಿ ಶಿವಮೊಗ್ಗ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಶಿವಮೊಗ್ಗ ನಗರ ಪಾಲಿಕೆ ಆಸ್ತಿಯನ್ನು ಉಳಿಸ್ತಕ್ಕಂಥದ್ದು. ಇವತ್ತು ನಾವು ಓಡಾಡ್ತಕ್ಕಂಥ ರಸ್ತೆ ನಗರ ಪಾಲಿಕೆಯ ಆಸ್ತಿ. ತಾವೆಲ್ಲರೂ ನೋಡಿದಿರಿ, ವಿನೋಬ ನಗರದ 100 ಅಡಿ ರಸ್ತೆಯ ಎದುರು ಭಾಗದಲ್ಲಿರ್ತಕ್ಕಂಥ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಕಚೇರಿ, ಅವ್ರದ್ದೇ ಆದಂಥ ಒಂದು ಕಾಂಪ್ಲೆಕ್ಸ್ ಕೂಡ ಇದೆ. ಸುಮಾರು 40 ವರ್ಷಗಳಿಂದ ಒಂದು ರಸ್ತೆ, ಒಂದು ಅಡ್ಡ ರಸ್ತೆ, ಅದು ವಿನೋಬ ನಗರದಿಂದ ಸೋಮಿನಕೊಪ್ಪ ರಸ್ತೆಗೆ ಸಂಪರ್ಕ ಮಾಡ್ತಕ್ಕಂಥ ಒಂದು ಅಡ್ಡ ರಸ್ತೆ, ಒಂದು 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 30 ಅಡಿ ರಸ್ತೆ. ಸಾವಿರಾರು ಜನ ಇಲ್ಲಿ ಓಡಾಡ್ತಾ ಇದ್ದಾರೆ. ನೂರಾರು ಟೂ ವೀಲರ್ಸ್ಗಳು ಪ್ರತಿನಿತ್ಯ ಇಲ್ಲಿ ಓಡಾಡುತ್ತೆ. ಆದರೆ ಕಳೆದ 5-6 ತಿಂಗಳ ಹಿಂದೆ ಜನಗಳ ಈ ಓಡಾಟಕ್ಕೆ ತೊಂದರೆಯನ್ನು ಮಾಡಿಬಿಟ್ಟು ಅಕ್ರಮವಾಗಿ ಯಾರು ಕಾನೂನನ್ನು ಪಾಲಿಸಬೇಕಾಗಿತ್ತೋ ಅದೇ ವ್ಯಕ್ತಿಗಳು, ಅಂದರೆ ಸೂಡಾ ಅಧಿಕಾರಿಗಳು, SUDA commissioner, SUDA engineer, SUDA TPM, ಇವರುಗಳು ಅಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ, ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಕೇವಲ ಒಂದು ಹತ್ತಾರು ಟೂ ವೀಲರ್ ಪಾರ್ಕ್ ಮಾಡೋದಕ್ಕೆ. ಎಂಥ ಅಪಹಾಸ್ಯದ ಸಂಗತಿ! ಇವತ್ತು ರಸ್ತೆ ಮೇಲೆ ಶೆಡ್ಡನ್ನು ಒಂದು ಸರ್ಕಾರದ ಅಂಗಸಂಸ್ಥೆ ನಿರ್ಮಾಣ ಮಾಡುತ್ತೆ ಅಂದ್ರೆ ಸಾರ್ವಜನಿಕರಿಗೆ ನೈತಿಕತೆ ಇಟ್ಕೊಂಡು ಯಾವ ಒಂದು ಕಾನೂನನ್ನು ನೀವು ಜಾರಿಗೆ ತರ್ತೀರಿ? ಇದು ನಮ್ಮ ಪ್ರಶ್ನೆ, ಮೂಲಭೂತ ಪ್ರಶ್ನೆ. ತೆಗಿರಿ, ಹೀಗೆಲ್ಲ ಮಾಡಬೇಡಿ ಅಂತೇಳಿ ಅವರಿಗೆ ಕೇಳ್ಕೊಂಡ್ರು ಕೂಡ ಅದಕ್ಕೆ ಬೇರೆ ಬೇರೆ ಸಬೂಬುಗಳನ್ನು ಹೇಳ್ತಾ ಇವತ್ತು ಆ ಶೆಡ್ಡನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ನಾವಿಲ್ಲಿ ಅಹೋರಾತ್ರಿ ಹೋರಾಟ ಮಾಡ್ತಾ ಇದ್ದೇವೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಶಾಸಕರು, ಜಿಲ್ಲಾಧಿಕಾರಿಗಳು ಎಲ್ಲರನ್ನೂ ಕಂಡಾಯ್ತು. ಆದರೆ ಎಲ್ಲ ಒಂದು ಕಡೆ ಇದಕ್ಕೆ ಪರಿಪೂರ್ಣವಾದಂತಹ ಒಂದು ಪರಿಹಾರ ಬರಬೇಕಾಗಿದೆ. ಈ ಅಕ್ರಮ ನಿರ್ಮಾಣವನ್ನು ನೀವು ತೆರವುಗೊಳಿಸಲೇಬೇಕು. ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಇಲ್ಲಿ ಓಡಾಡಲಿಕ್ಕೆ. ಅದನ್ನು ಬಿಟ್ಟು ಯಾರಿಗೋ ಕುಮ್ಮಕ್ಕು ಕೊಟ್ಟು ಎಲ್ಲವೂ ಸರಿಯಾಗಿದೆ ಅಂತ ಹೇಳ್ತಕ್ಕಂಥ ಪ್ರಯತ್ನ ಮಾಡಬೇಡಿ. ನಾಳೆ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ. ಈಗಾಗಲೇ ದೂರು ರಾಜ್ಯಪಾಲರ ತನಕ ಹೋಗಿದೆ, ಮುಖ್ಯಮಂತ್ರಿಗಳಿಗೆ ಹೋಗಿದೆ, ಸಂಬಂಧಪಟ್ಟಂತ ಸಚಿವರಿಗೆ ಹೋಗಿದೆ. ನಾಳೆ ಶಿವಮೊಗ್ಗದಲ್ಲಿ ಲೋಕಾಯುಕ್ತರಿಗೆ, 30ನೇ ತಾರೀಕು ಶಿವಮೊಗ್ಗದಲ್ಲಿ ಲೋಕಾಯುಕ್ತರಿಗೆ ದೂರು ಹೋಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತು ಸಂಜೆ ಒಳಗೆ ಇಲ್ಲಿಗೆ ಬರಬೇಕು. ಭರವಸೆಯನ್ನು ಮಾಧ್ಯಮಗಳ ಮುಂದೆ ಹೇಳಬೇಕು. ನೀವು ಏನ್ ಮಾಡ್ತೀವಿ ಅಂತೇಳಿ ಕಾಲಮಿತಿ ಒಳಗಡೆ ಪರಿಹಾರವನ್ನು ನಮಗೆ ರೂಪಿಸಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೇವೆ. ಇದು ನಮ್ಮೆಲ್ಲರ ಕೂಗು, ನಮ್ಮೆಲ್ಲರ ಆಗ್ರಹ. ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ. ಧನ್ಯವಾದಗಳು.
ಎಲ್ಲಿಯವರೆಗೆ ಹೋರಾಟ? ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತೆರವುಗೊಳಿಸಿ, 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 ತೆರವುಗೊಳಿಸಿ. ಧಿಕ್ಕಾರ, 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 ಧಿಕ್ಕಾರ. ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ತೆರವುಗೊಳಿಸಿ, ತೆರವುಗೊಳಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ.
ಹತ್ತಾರು ಮಳಿಗೆಗಳನ್ನ ಅಲ್ಲಿ ಮಾಡಿದ್ದೀರಿ, ಬಾಡಿಗೆಗೆ ಕೊಟ್ಟಿದ್ದೀರಿ, ಇನ್ಕಮ್ ಜನರೇಷನ್ ಮಾಡ್ಕೊಂಡಿದ್ದೀರಿ. ನಿಮಗೆ ಪಾರ್ಕಿಂಗ್ ಮಾಡಬೇಕು ಅಂತಕ್ಕಂಥ ಒಂದು ಕನಿಷ್ಠ ಜ್ಞಾನ ಇರ್ಲಿಲ್ವಾ? ಇವತ್ತು ಬೇಕಾ ಪಾರ್ಕಿಂಗು? 1990, 89, 90ರಲ್ಲಿ ಬಂದಂತ ಸೂಡ ಇವತ್ತು ಅಕ್ರಮವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದೆ. ರಸ್ತೆಯ ಮೇಲೆ ಶೆಡ್ ಅನ್ನ ಕಟ್ಟಿ ಮಾಡ್ಕೊಳ್ಳಿ ಪಾರ್ಕಿಂಗ್ ವ್ಯವಸ್ಥೆ. ಸಾರ್ವಜನಿಕರಿಗೆ ತಾಕೀತ್ ಮಾಡ್ತೀರಿ, ಪಾರ್ಕಿಂಗ್ ಇಲ್ಲ, ನಿಮ್ಗೆ ಅಪ್ರೂವಲ್ ಕೊಡಲ್ಲ ಪ್ಲಾನ್ ಅಂತ ಹೇಳಿ. ಇದು ನಿಮ್ಮ ತಿಳುವಳಿಕೆಯಲ್ಲಿ ಇರಬೇಕು. ಎಲ್ಲರಿಗೂ ಒಂದೇ ಕಾನೂನಿಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಅಧಿಕಾರಿಗಳೇ ಇವತ್ತಿರ್ತೀರಿ, ನಾಳೆ ಹೋಗ್ತೀರಿ. ಸಾವಿರಾರು ಜನ ರಸ್ತೆಯಲ್ಲಿ ಓಡಾಡ್ತಾರೆ. ಆ ಮುಖ್ಯ ರಸ್ತೆ 100 ಅಡಿ ರಸ್ತೆ, ಆ ಪೊಲೀಸ್ ಚೌಕಿಯ ಟ್ರಾಫಿಕ್ ಅನ್ನು is out ಮಾಡ್ಬೇಕು ಅಂದ್ರೆ ಈ ರೀತಿ ಅಡ್ಡದಾರಿಗಳು ಅಥವಾ ಕ್ರಾಸ್ ರೋಡ್ಸ್ ಅಂತ ಕರಿತೇವೆ, ಅವುಗಳಿಗೆ ಅಡ್ಡ ರಸ್ತೆಗಳು ಕ್ರಾಸ್ ರೋಡ್ಸ್ ಗಳಿಗೆ ಅವಕಾಶ ಕೊಡಬೇಕು. ನೂರಾರು ಜನ ಅಲ್ಲಿ ಓಡಾಡ್ತಾರೆ, ಟ್ರಾಫಿಕ್ is ಆಗುತ್ತೆ. ಇದು ಒಂದು ವ್ಯವಸ್ಥೆಯ ಭಾಗ, ಪ್ಲಾನಿಂಗ್ ನಿಮ್ದು. ಹಾಗಾಗಿ ನಾವು ಇವತ್ತು ಧರಣಿ ಮಾಡುವಂತಹ ಪರಿಸ್ಥಿತಿಗೆ ಬಂದಿದ್ದೇವೆ. ಸರ್ಕಾರ ಆಸ್ತಿ ಉಳಿಸಿ, ನಗರ ಪಾಲಿಕೆಯವರೇ ನಿಮ್ಮ ಆಸ್ತಿಯನ್ನು ಕಾಪಾಡ್ಕೊಳ್ಳಿ. ಯಾರು ಕೂಗ್ಬೇಕು ಇದಕ್ಕೆ? ಯಾರಿಗೆ ಸಂಬಳ ಕೊಡ್ತಾ ಇದ್ದಾರೆ? ಆಯುಕ್ತರೇ ಮತ್ತು ಅಧಿಕಾರಿಗಳೇ, ನಿಮಗೆ ಸಂಬಳ ಕೊಡ್ತಾ ಇರೋದು. ನೀವು ಅಲ್ಲಿ ಹೋಗಿ ಕಿತ್ಕೊಳ್ಳಿ. ಅಕ್ರಮ ಶೆಡ್ಗೆ ನೋಟಿಸ್ ಕೊಟ್ಟಿದ್ರಿ, ಬೇಕಾಗಿರ್ಲಿಲ್ಲ. ರಸ್ತೆ ಮೇಲೆ ಶೆಡ್ ಕಟ್ಟಿದ್ರೆ ಯಾವುದೇ ನೋಟಿಸ್ ಬೇಕಾಗಿಲ್ಲ.
ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇಲ್ಲ, ನಮ್ದು ಅಂತ ಹೇಳಿ ಹೇಳ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಎಲ್ಲ ದಾಖಲೆಗಳನ್ನ ನಾವು ಪಡ್ಕೊಂಡಿದ್ದೇವೆ. ದಾಖಲೆಗಳಿದ್ರೂ ಕೂಡ ನೀವು ಇವತ್ತು ಅಕ್ರಮವಾಗಿ ಶೆಡ್ ಅನ್ನ ನಿರ್ಮಾಣ ಮಾಡ್ತೀರಿ. ನಾಳೆ ಅವಕಾಶ ಕೊಟ್ರೆ ನೀವು ಮನೇಲೇ ಕಟ್ಬಿಡ್ತೀರಿ ಅಲ್ಲಿ. ಆದ್ರಿಂದ ಇದು ನಮ್ಮ ಹೋರಾಟ, ನಮ್ಮ ಕೂಗು, ನಾಗರಿಕರ ಕೂಗು ಇದು. ಸ್ಥಳಕ್ಕೆ ಬನ್ನಿ, ಇಲ್ಲಿರ್ತಕ್ಕಂಥ ನಾಗರಿಕರ ತೊಂದರೆ ಏನು ಅಂತ ಕೇಳಿ. ತೊಂದರೆ ಗೊತ್ತಿದ್ರೆ ಕೂಡ ನೀವು ಊರಲ್ಲಿದ್ದು ಬರದೇ ಇದ್ರೆ ಇದು ಅಕ್ರಮ ಅಪರಾಧವಾಗ್ತದೆ. ಜವಾಬ್ದಾರಿಯಿಂದ ನೀವು ತಪ್ಪಿಸ್ಕೊಂಡಾಗ ಆಗ್ತದೆ. ನಾವು ನಿಮ್ಮನ್ನ ನಾಯಕರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಪ್ರತಿನಿಧಿಗಳು ನೀವು ಸ್ಥಳಕ್ಕೆ ಬಂದು ಕೇಳಬೇಕು ನಮ್ಮ ತೊಂದರೆಗಳಿಗೆ ಏನು ಅಂತೇಳಿ. ದಯಮಾಡಿ ಬನ್ನಿ. ಈ ಸಮಸ್ಯೆ ನಾಗರಿಕರ ಕೂಗು, ಈ ಕೂಗು ಕಡೆ ತನಕ ಇರ್ತದೆ. ಇದು ಮುಗಿಲು ಮುಟ್ಟಿದೆ. ಇದಕ್ಕೆ ನ್ಯಾಯ ಸಿಗೋ ತನಕ ನಾವು ಈ ಕೂಗಿನ ಹಿಂದೆ ಇರ್ತೇವೆ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಹೃದಯವಂತ.